1 2 3 4. ಈ ನಾಲ್ಕರಲ್ಲಿ ಮೂರು ಒಂದೇ ತರ ಇರುತ್ತೆ, ಒಂದು ಮಾತ್ರ ಡಿಫ್ರೆಂಟ್ ಇರ್ತದೆ. ಆ ಪಿಕ್ಚರ್ಸ್ ಎಲ್ಲ ನೋಡಿದ್ರಲ್ಲ ಫಸ್ಟ್ 1ರಿಂದ 15ರವರೆಗೆ. ಜಲ್ದಿ ಬಾ. ಪಿಕ್ಚರ್ಸ್ ಎಲ್ಲ ಹಂಗೆ ಬರ, ಅಲ್ಲೇನು ಬರೀಬಾರ್ದು, ಕೆಳಗಡೆ ಬರೆದು ಹೇಳ್ಬೇಕು ಉತ್ತರ. ಡಿಫ್ರೆಂಟ್ ಆಗಲ್ಲ. ಇದರಲ್ಲಿ ಯಾವುದು ಸರಿ, ಮೂರು ಒಂದೇ ತರ ಇರ್ತದೆ, ಒಂದು ಬೇರೆ ಇರ್ತದೆ. ಕಡೆ ಬರೀತಾನೆ, ಬಾಯಲ್ಲಿ ಹೇಳೋದು ಬೇಡ, ಬರೀ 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 ಬರೆದು ಹೇಳು ಏನಂತ ಆಯ್ತಾ? ಸರಿ ಬರೀ ಮಾದೇ ನಿಂತ್ಕ.
ಸರ್, ಇದು ಡಿಫ್ರೆಂಟ್ ಇರೋದು ಬರಿಬೇಕಾ ಸರ್?
ಹಾ, ಡಿಫ್ರೆಂಟ್ ಇರುತ್ತೆ ಬರೀ. ಇದ್ರಲ್ಲಿ ಒಂದು ಮಾತ್ರ ವಿಭಿನ್ನವಾಗಿದೆ. ಇಲ್ಲಿ ಬರೀ, ನನಗೆ ಹೇಳ್ಬೇಡ, ಬರೀ ಯಾಕೆ ಅಂತ ಹೇಳು ಅಷ್ಟೇ. ಏನಿದು? ಆಡ್ ಒನ್ ಲೆಟರ್ಸ್, ವಿಭಿನ್ನವಾಗಿರುವ ಅಕ್ಷರಗಳು, ಕರೆಕ್ಟಾ? ನಾನು ನನ್ನ ಕಡೆಯಿಂದ ಕೊಡ್ತಲ್ಲ ಹೊಸದಾಗಿ.
Sir X.
Page number 49, ನೀವು ಬರೀ, ಆಮೇಲೆ ನಾನು ಕೇಳ್ತೇನೆ. ಪೇಜ್ ನಂಬರ್ 49. ಈ ಪುಸ್ತಕ ಇದ್ರಲ್ಲಿ ಬರೋ ಪ್ರಶ್ನೆಗಳೆಲ್ಲ ಇದರಿಂದಾನೇ ಕೊಡೋದು. ಯಾವ ಪ್ರಶ್ನೆ ಕೊಡ್ತಾನೆ ಅಂತ ಗೊತ್ತಿಲ್ಲ. ಬರೀ ಎಕ್ಸ್ ಅಷ್ಟೇನಾ?
ಸರ್ ಇಲ್ಲೇ ಸರ್, ಎಲ್ಲ ಒಂದೇ ಥರ ಐತೆ ಸರ್. ಇದು ಇದರಲ್ಲಿ ಮಾತ್ರ ಬೇರೆ ಐತೆ ಸರ್.
ಹೇಳು ಹೆಂಗೆ ಅದು?
ಸರ್ ನೀವಂದ್ರಲ್ಲ ಸರ್, ಇದರಲ್ಲೆಲ್ಲ ಡಿಫ್ರೆಂಟ್
ನಾನು ಹೇಳಕಂದ್ರೆ ಪ್ರಶ್ನೆ ಹೇಳ್ತಾನ. ಏನ್ ಡಿಫ್ರೆಂಟ್ ಏನಿದೆ?
ಸರ್, ಇದರೆಲ್ಲ ಡಿಫ್ರೆಂಟ್
ಏನ್ ಡಿಫ್ರೆಂಟ್ ಐತಿ? KJIHG, ಇದು ಇಂಗ್ಲಿಷ್ ಅಕ್ಷರನೇ, ಇದು ಇಂಗ್ಲಿಷ್, ಇದು ಇಂಗ್ಲಿಷ್, ಇದು ಇಂಗ್ಲಿಷ್, ABCD.
ಎಸ್ ಸರ್.
ಇಲ್ಲಿ ಏನು ವ್ಯತ್ಯಾಸ ಇದೆ? ನೀವು ತಲೆ ಓಡಿಸ್ಬೇಕು ಫಾಸ್ಟ್ ಆಗಿ.
ಸರ್ ಇದರಲ್ಲಿ ಎಕ್ಸ್ ಇಲ್ಲ ಸರ್, ಇದರಲ್ಲಿ ಎಕ್ಸ್ ಇಲ್ಲ ಸರ್, ಇದರಲ್ಲಿ ಎಕ್ಸ್ ಇಲ್ಲ ಸರ್.
ಓಕೆ, ಹಾ, ಓಕೆ,
ಅದಕ್ಕೆ ಸರ್ ಎಕ್ಸ್ ಸರ್.
ಯಾವ್ದು ಸರಿ ಹಾಗಾದ್ರೆ?
ಇದು ಸಿ.
ಇದು ಸರಿನಾ?
Yes sir.
ಬರೀ ಫುಲ್ ಬರೀ. BAXY, A ಬಿಟ್ಟೆ, BAXYZ. ನೀವು ಟ್ರೈ ಮಾಡ್ರಿ. ನೀವೇನು ಡೈರೆಕ್ಟಾಗಿ ಇಲ್ಲೇ ಸ್ಕೂಲಿಗೆ ಬಂದಿದ್ರ, ಒಂದನೇ ಕ್ಲಾಸ್ ಓದಿರ್ತಾನೆ ಅವ್ನು, ಏನೋ ಒಂದು ಮಾಡಿದ ತಪ್ಪು ಸರಿ, ಆಮೇಲೆ ನೋಡೋಣಂತೆ. ಮಾಧವಿ ನಿನ್ ಬಾ. ನೆಕ್ಸ್ಟ್ ಯಾರು ಮಾಡ್ತೀರಿ ಮತ್ತೆ? ಅವರೇ 3-4 ಜನ ಮಾಡ್ತಾ ಇದಾರೆ ಲೆಕ್ಕ ಅಷ್ಟೇ, ಉಳಿದ್ರೆಲ್ಲ ಏನೂ ಮಾಡ್ತಾ ಇಲ್ಲ. ಅದನ್ನ ತೆಗಿತಾ ಇದೆ ಈಗ. ಬೇರೆ ಯಾರು ನೋಡ್ರಿ, ಇದು 4ರಲ್ಲಿ ಒಂದಕ್ಕೆ ಒಂದು ಮಾತ್ರ ಡಿಫ್ರೆನ್ಸ್ ಇದೆ, ಮೂರು ಹೆಚ್ಚು ಕಮ್ಮಿ ಹಂಗೆ ಇದೆ. ಅವ್ನು ಏನ್ ಮಾಡಿದಾನೆ ಎಲ್ಲ ಹಿಂದೆ ಮುಂದೆ ಹಿಂದೆ ಮುಂದೆ ಕೊಟ್ಟಿದ್ದಾನೆ ಅಷ್ಟೇ. ಯಾವ್ದಿರ್ಬೋದು?
ಗೊತ್ತಾಯ್ತಾ? ಸ್ವಲ್ಪ ತಲೆ ಓಡಿಸ್ ಜಲ್ದಿ, ನಾನು ನೋಡ್ತಾ ಇದ್ದೀನಿ. ಏಯ್, ಹೊಗ್ದಾಗ ಏನ್ ಕೇಳ್ತೇನೆ, ನಿನ್ ತಲೆಗೆ ಮಣ್ಣೈತೆ ನೋಡ ನೀನು. ಹಾ, ಗೊತ್ತಾಯ್ತು ಏನಾದ್ರು? ಹಾ, ಹೆಸರಿಲ್ಲ, ತಿಂದಿಲ್ಲ ಬೆಳಗ್ಗೆ, ಹೇಳು ಏನು ಗೊತ್ತಾಯ್ತು ಏನಾದ್ರು? ಹಾ, ಸಿಕ್ತು ಉತ್ತರ, ಹೇಳ. ಯಾರು ಹೇಳ್ತೀರಾ ಉತ್ತರ? ಬಾ. ನೋಡಿ, ನೇಪಾಳದಿಂದ ಬಂದು ಇಲ್ಲಿ ಲೆಕ್ಕ ಮಾಡ್ತಾಳೆ. ನೀವೆಲ್ಲ ಏನ್ ಮಾಡ್ರಿ, ಇವತ್ತು ತಲೆ ಬಳಸ್ಕೊಡ್ರಿ ಮನೆಗೆ ಹೋಗಿ. ಇರೋದು ವೇಸ್ಟ್ ಸುಮ್ಮನೆ. ತಪ್ಪಾದ್ರೂ ಪರವಾಗಿಲ್ಲ, ಏನೋ ಒಂದು ಮಾಡ್ತಾಳೆ, ಅಟ್ಲೀಸ್ಟ್ ಪ್ರಯತ್ನ ಮಾಡ್ತಾ ಇದ್ದಾಳೆ. ಮೂರ್ನಾಲ್ಕು ಜನ ಬಂದು ಬರೀತೀರ, ಉಳಿದವರೆಲ್ಲ ಅಲ್ಲೇ ಇದೀರಿ. ನಾ ಹೆಂಗ್ ಬಂತು ಅಂತ ಹೇಳ್ಬೇಕು. ಹಾ, A B A B C D A B A B C D A B A B C D A B. ಹಾ, ಅವಳೇನೋ ಪ್ರಯತ್ನ ಮಾಡಿದ್ಲು, ಗೊತ್ತಾಗಿಲ್ಲ. ಮತ್ತೆ ಅವಳು ಹೇಳೋದೇನಂದ್ರೆ ಇದ್ರಲ್ಲಿ ಯಾವ್ದ್ರಲ್ಲೂ ಈ ಅಕ್ಷರಗಳಿಲ್ಲ, ಅದಕ್ಕೆ ಇದು ಡಿಫ್ರೆಂಟ್ ಅಂತ ಹೇಳ್ತಾ ಇದ್ದಾರೆ. ಬರ ಬಾ, ಪಟ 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 ಬಾ, ಜಲ್ದಿ, ಟೈಮ್ ಇಲ್ಲ, ಎದ್ದು ಬಾ. ಅನ್ಸೋದಲ್ಲ, ಹೇಳ್ಬೇಕು, ಕಾರಣ ಹೇಳ್ಬೇಕು.
ಏಯ್ ಅಲ್ಲಿ ತಿನ್ನಕ್ ರೆಡಿ ಆಗ್ತಾ ಇದ್ದಾನೆ ನೋಡಿ. ಇಲ್ಲಿ ಬರೆಯೋದ್ರ ಬಗ್ಗೆ ಯೋಚನೆ ಇಲ್ಲ, ಅಲ್ಲೇ ತಿನ್ನಕ್ಕೆ ಸ್ಟಾರ್ಟ್. ಆದಂಗೆ ತಗೋ ಹೇಳ. ಹಾಕಂತ ಹಾಕೆ ಅಲ್ಲೇ ನೋಡ್ತಾ ಇದ್ದೆ. ಏ ಕುದುರ ನಾಡಿದೆ. ಹಾ, ನಿಂದು ತಪ್ಪು ಹೇಳ. ಯಾಕಂತೀರ? ಸಾಕು ಬಿಡು, ಸಾಕು. ಇಲ್ಲಿ ನೋಡಂದ್ರೆ ಅಲ್ಲಿ ನೋಡ್ತಾ ಇಸ್ತಾನ ಗೊತ್ತಾ? ಏನಾದ್ರು ತಿಂದ ಮಕ್ಕಂಬಿಡು ಮನೆಗೆ ಹೋಗಿ. ನಿಮ್ಮ ಅಪ್ಪ ಅಮ್ಮ ಸ್ಕೂಲಿಗೆ ಕಳಿಸ ಸಾರ್ಥಕ ಆಗುತ್ತೆ.
ಸರ್, ಇದು
ಅಲ್ಲ ಕಷ್ಟಪಟ್ಟು ಕಳಿಸ್ತಾರೆ, ಇಲ್ಲಿ ಬಂದು ಕಿಸಿತಾನೆ. ಅವನೇನೋ ಒಂದು ಮಾಡ್ತಾನೆ ನೋಡು.
ಯಾವ್ದ್ರಲ್ಲಿ ಎಕ್ಸ್ ಇಲ್ಲ ಸರ್, ಇದ್ರಲ್ಲಿ ಮಾತ್ರ ಎಕ್ಸ್ ಇದೆ.
ತಪ್ಪು. ಮತ್ತೆ ಈಗ ಬಂದ ನೋಡು, ಏನೋ ಮಾಡ್ತಾನೆ ಮಾಡ.
ಸರ್, ಇದು ಸರ್.
ಹೆಂಗೆ ಸುಮ್ಮನೆ ಇದು ಅಂದ್ರೆ ಅಲ್ಲ, ಹೇಳ್ಬೇಕು ಹೆಂಗೆ ಅಂತ.
Sir, ABCYZ ಇದೆ ಸರ್.
ABCYZ ಇದೆ, ಇಲ್ಲಿ ಇದೆ ಅಲ್ಲ NOP.
Sir, ಇದು ಫಸ್ಟ್ ಸ್ಟಾರ್ಟಿಂಗ್ ಇಂದ ಬರುತ್ತಲ್ಲ ಸರ್, ಮ್ಯಾಚ್ ಆಗುತ್ತೆ.
ಕೇಳಲೆ, ಇದು ಸ್ಟಾರ್ಟಿಂಗ್ 3, ಆಮೇಲೆ ಇದೆರಡು ಅಂತ ನಾನು. ಇದು ಒಂದು ಪಾಯಿಂಟ್ ಮೀನಿಂಗ್ ಇದೆ. ಉತ್ತರ ಸರಿ ಇಲ್ಲ, ಉತ್ತರ ತಪ್ಪು. ಕರೆಕ್ಟಾ? ಉತ್ತರ ತಪ್ಪು, ಲಾಜಿಕ್ ಇದೆ. ಮೊದಲನೇ 3 ಅಕ್ಷರ, ಕೊನೆ 2 ಅಕ್ಷರ ಇದೆ, ಇದಿರ್ಬೋದು ಅಂತ. ಕರೆಕ್ಟಾ? ಕೊನೆದು ಫಸ್ಟ್ ನಿಂದು.
ಸರ್, ನಾ ಹೇಳ್ತೀನಿ ಸರ್ ಇನ್ನೊಂದು ಇದು sir.
ಹೇಳು. ಯೋಗ ತಪ್ಪು ತಪ್ಪು ಹೋಗ, ತಪ್ಪು.
Sir, LMNOP sir.
ಹಾ, ಬೇರೆ ನಿಂದಾಯ್ತಲ್ಲ, ಆಯ್ತಾ? ಎಲ್ಲ ಈಗ ಚೆನ್ನಾಗಿ ಹಾಕ್ತಾ ತಿನ್ಬಿಟ್ಟು ಮಕ್ಕೊಂಬಿಟ್ರೆ ಮನೆ. ನೋಡಿ, ಇದರಲ್ಲಿ ಎಲ್ಲದರಲ್ಲೂ ಒಂದು ಸಿಮಿಲಾರಿಟಿ ಇರ್ತದೆ, ಅದನ್ನ ಹೇಳೋದು. ನಿಮಗೆ ಅಷ್ಟು ಇನ್ನ ತಲೆಗೆ ಬಂದಿಲ್ಲ. ಮಾಡ್ತೀಯಾ? ಬಾ. IAS IPS collector ಎಲ್ಲ ಕೆಲಸ ಕೊಟ್ಬಿಡಲ್ಲ. ಇದಾ ನೋಡಿ, ಇದಂತೆ ಇದು
ಸರ್, ಎಲ್ಲದರಲ್ಲೂ ಇರ್ಲಾರ್ದು ಇಂಟು ಇಲ್ಲ ಆಯ್ತಾ?
ಏನಿದು?
ಇಂಟು.
ಎಲ್ಲೈತೆ ಇಂಟು? ಇಂಟಲ್ಲ ಅದು ಎಕ್ಸ್. ಎಲ್ಲ ABCD. ಹಾ, ನಾ ಏನೋ ಹೇಳ್ತೆ ಅನ್ಕೊಂಡ್ರೆ ಇಂಟು ಅಂತ. ಇಂಟು ಯಾವ್ದಿಲ್ಲ ಇದು. ಇದು ಭಾಗಾಕಾರ ಗುಣಾಕಾರ ಲೆಕ್ಕ ಅಲ್ಲ ಇದು. ಇದು ಕಂಡುಹಿಡಿಯೋದು. ಹಿಂಗೆ 3 ಜನ 4 ಜನ ಹುಡುಗರು ನಿಲ್ಸಿದ್ದಾರೆ, ಆಯ್ತಾ? ಡ್ರೆಸ್ ಸೇಮು, ಹಿಂದಿಂದ ಕೇಳ್ತಾ ಇದಾರೆ. 4 ಜನ ಇದೇ ಹೇಳ್ತಿದ್ದಾರೆ, ಇವನ ಹೆಸರೇನು, ಇವನ ಹೆಸರೇನು, ಇವನ ಹೆಸರೇನು ಅಂತ. ಅದರಲ್ಲಿ 4 ಜನದಲ್ಲಿ ಒಬ್ಳು ಹುಡುಗಿ ಇದ್ದಾಳೆ.
2 ನಿಮಿಷ ಸರ್, ಆಯ್ತು. ನಾಲ್ಕು ಜನದಲ್ಲಿ ಒಬ್ಬ ಹುಡುಗಿದ್ದಾಳೆ, same size same height, but dress ಇಂದ ಗೊತ್ತಾಗ್ತಾ ಇಲ್ಲ ಹುಡುಗಿ ಯಾರು ಅಂತ. ನಾವು ಈ ನಾಲ್ಕು ಜನದಲ್ಲಿ ಹುಡುಗಿ ಯಾರು ಅಂತ ತೋರಿಸ್ಬೇಕು. ಮೂರು ಜನ ಹುಡುಗರಿದ್ದಾರೆ. ಈಗ ಅರ್ಥ ಆಯ್ತಾ? ಹಾ, ನಾಲ್ಕು ಜನ ಹುಡುಗರು ನಿಂತಿದ್ದಾರೆ, ಇದ್ರಲ್ಲಿ ಒಬ್ಳು ಹುಡುಗಿ ಇದ್ದಾಳೆ. ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ, ಕುತ್ಕೊಳ್ರಿ, ಆಯ್ತಾ?
ಸರ್ ಬರ್ದಿದ್ದೀನಿ ಸರ್.
ಹತ್ತನೇದಾ?
ಸರ್ ಅದು sir PON.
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 ನೀವೆಲ್ಲ ಅಷ್ಟು ಲೆಕ್ಕ ಮಾಡಿದ್ರೆ ಎಷ್ಟೊತ್ತು SLC ಇರ್ತಾ ಇದ್ರಿ. ನೋಡಲ್ಲ, ಅಲ್ಲ ಕರಿತಾ ಇದಾರೆ, ನಿಮ್ಗೆ ಗೊತ್ತಾಗಲ್ಲ. ಓಕೆ, ಏನಿದೆ ಇಲ್ಲಿ ಫಸ್ಟ್ ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡ್ರಿ. ಅವ್ರು ಲೆಕ್ಕ ಕೊಡೋದು ಅಷ್ಟು ದಡ್ರಿರಲ್ಲ, ನಿಮ್ಗೇನು ಅರ್ಥ ಆಗ್ಬಾರ್ದು, ಯಾರು ಪಾಸ್ ಆಗ್ಬಾರ್ದು ಅಂತ. ಹಾಕನು ಹಾಕಿ ಹೊಡೆ, ತಲೆಗೆಲ್ಲ ಹೊಡೆದ ಹೊಡ್ರಿ ಅವನು.
ಸರ್ ನೀವು ಇವ್ರಿಗೆ ಬಿಡಿ ಅಂತಂದ್ರೆ ಇಲ್ಲೇ ನನಗೆ ಬಿಡ್ತಾರೆ.
ಇಲ್ಲ ಲೆಕ್ಕ ಹೇಳ್ತಾ ಇದ್ದಾನೆ, ಹಿಂದೆ ಮಾತಾಡ್ತಾ. ಏನ ಕನ್ನಡ ಬರ್ತದೆ ಇಲ್ಲ? ತಿಂತಿದ್ದಾನೆ ಇಲ್ಲಿ ನೋಡು. ಅಷ್ಟು ಜನ ತಪ್ಪು ಮಾಡಿ ಹೋಗಿದ್ದಾರೆ. ಅವ್ರು ಏನೇನೋ ಬಂದಾದ್ರೆ ಹೇಳ್ತಾ ಇದ್ದಾರೆ, ತಪ್ಪಾದ್ರೂ ಪರವಾಗಿಲ್ಲ ಅಂತ. ಬಂದಾಗಿಂದ ಒಂದು ಅಕ್ಷರ ಹೇಳಿಲ್ಲ, ಇಲ್ಲಿ ಬಂದು ಲೆಕ್ಕ ಮಾಡಿಲ್ಲ, ಹಿಂದೆ ಬರೀ ಮಾತಾಡ್ತಾನೆ. ನೀ ಅಪ್ಪ ಅಮ್ಮಗೆ ಭಾರ ನೀನು ಅಷ್ಟೇ, ಅಪ್ಪ ಅಮ್ಮಗಂತೂ ಏನೋ ಮಾಡಲ್ಲ, ಸ್ಕೂಲಿಗೆ ಹೋಗಿ ಎಷ್ಟು ಏನಿದೆ ಲಾಜಿಕ್ ಕ್ವಶನ್ ಅವ್ರು ಏನು ಸುಮ್ಮನೆ ತಯಾರು ಮಾಡಿರ್ತಾರ? ಈ ಬುಕ್ ಏನು ತಮಾಷೆ ಮಾಡಿ ಕೊಟ್ಟಿದ್ದಾರಾ? ನಾನೆಲ್ಲ ಟೈಪಸ್ ಮಾಡಕ್ ಬರ್ತಿದ್ದಾರ? ಯೂಸ್ಲೆಸ್. ಅಷ್ಟು ಕಷ್ಟಪಟ್ಟು ಅಷ್ಟು ಬುಕ್ ರೆಡಿ ಮಾಡಿದ್ದಾರೆ. ನಿಮ್ಮ HM ನೋಡಿದ್ರೆ ಒಂದು 10 ಜನ ಆದ್ರೂ ಪಾಸ್ ಆಗ್ಲಿ ಅಂತ ಅವ್ರು ಅಷ್ಟು ಇದು ಮಾಡಿ ನನಗೆ ಕರ್ಸಿದ್ದಾರೆ, ಒಂದು 10-15 ಜನ ಪಾಸ್ ಆಗ್ಲಿ ಅಂತ. ನೀವು ಯಾರು ಪಾಸ್ ಆಗಿಲ್ಲ ಅಂದ್ರೆ ಅವ್ರಿಗೇನು ಯಾರು ಬಂದು ಕೇಳಲ್ಲ ನಿಮ್ಮ HM ಗೊತ್ತಾ? ನೀವು ಹೋಗ್ತಾ ಇರ್ತೀರಿ, ನೆಕ್ಸ್ಟ್ ಬ್ಯಾಚ್ನಲ್ಲಿ ಬರ್ತಾರೆ. ಅವ್ರಷ್ಟು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಕ್ಳ ಥರ ಟ್ರೀಟ್ ಮಾಡಿ, ಯಾರ ಮಕ್ಳು ಮಾಡ್ಲಿದ್ದಾರೆ ನೀವು ಬನ್ನಿ ಅಂತ ಸರಿ ಹೇಳಿದೆ ನಾನು ನಿಮಗೆ. ಅಲ್ಲಿ ಬರೋದ್ರಿಂದ ಶೂಟಿಂಗ್ ಬರೋ ದುಡ್ಡು ಬರ್ತದೆ ನನಗೆ, ಬಂದು ಫ್ರೀ ಪಾಠ ಮಾಡ್ಬೇಕಂತ ನನಗೇನು ಗ್ರಾಚಾರ ಇಲ್ಲ. ನಾನ್ ಸನ್ಸ್ಗಳು ಒಂದ್ಸರಿ ಹೇಳಿದ್ರೆ ಅವ್ರು ಮಾಡ್ಕೋಬೇಕು. ನಾನು ಗೌರ್ಮೆಂಟ್ ಸಂಬಳ ಬರ್ತಾ ಇದೆ, ನಾನು ಬರೋದು ಪಾಠ ಮಾಡಕ್ಕೆ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ. ಆಗ್ಲೇ ಒಂದು ಲೆಕ್ಕ ಕಲ್ತಿದ್ದೀವಿ ಸಂಖ್ಯೆಯಲ್ಲಿ. ಈಗ ಇದರಲ್ಲಿ ಆಲ್ಫಾಬೆಟ್ಸ್ ಅಲ್ಲಿ ಏನೋ ಒಂದು ಕಲಿಯೋಣ ಅನ್ನೋಷ್ಟು ಸೆನ್ಸ್ ಇಲ್ಲ ಸರ್. ಆಯ್ತು ಸರ್, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ನಿಮ್ಮ ತಲೆಯಲ್ಲಿ ಏನಿದೆ ಅಂತ, ಅದಕ್ಕೆ ಬೆಲ್ಲ ಹೊಡೆದು ಊಟ ಹಾಕಿ ಕಳಿಸ್ಬಿಡ್ತಾರೆ ಮನೆ. ಅವ್ರು ಎಷ್ಟು ಅಂತ ಮಾಡ್ತಾರೆ ಪಾಪ, ಹೇಳಿ ಹೇಳಿ ಸಾಕಾಗಿರ್ತದೆ, ಅದಕ್ಕೆ ಸುಮ್ಮನೆ ಆಗ್ತಾರೆ. ಮನೆಗೂ ಅಷ್ಟೇ, ಅಪ್ಪ ಅಮ್ಮನ ಹೇಳಿ ಹೇಳಿ ಸಾಕಾಗ್ತದೆ, ಬಿಟ್ಬಿಡ್ತಾರೆ. ನೀವು ಹಾಳಾಗಿ ಹೋಗ್ಲಿ ಅಂತ. ಕಲೀರಿ, ಒಂದ್ 10 ಜನ ಆದ್ರೂ ಕಲಿಯೋರು ಇದ್ದಾರೆ, ಅವ್ರಿಗೆ ಹಾಳು ಮಾಡ್ಬೇಡಿ. ನೀವು ಯಾರು ಕಲೀಲಿಲ್ಲ ಅಂತ ಪರವಾಗಿಲ್ಲ, ಒಂದ್ 10-15 ಜನ ಪಾಸ್ ಆಗಲಿ. ನಾನು ಬಂದಿದ್ದಕ್ಕೆ ಈ 4 ಜನರಲ್ಲಿ ಏನಿದೆ, ನಾನು ಎಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಒಂದು ಹುಡುಗಿ ಇದ್ದಾಳೆ, 3 ಜನ ಹುಡುಗರು ಇದ್ದಾರೆ. ಎಷ್ಟು ನಿಮಗೆ ಚಿಕ್ಕ ಮಕ್ಕಳಿಗೆ LKG ಹೇಳಿದ್ರೆ ಅರ್ಥ ಆಗುತ್ತೆ, ಅಷ್ಟು ಕ್ಲೀನಾಗಿ ಹೇಳ್ತಾ ಇದ್ದೀನಿ. ಆದ್ರೆ ನಿಮಗೆ ಸೆನ್ಸ್ ಇಲ್ಲಲ್ಲ. ನೆಕ್ಸ್ಟ್ ಟೈಮ್ ಯಾರು ಮಾತ್ರ ಹೊಡೆಯಲ್ಲ, ಹೊರಗೆ ತಳ್ಬಿಡ್ತೀನಿ ನಾನು. ಇವತ್ತೇ ವಾರ್ನಿಂಗ್ ಕೊಡ್ತೇನೆ, ಯಾರು ಮಾತಾಡ್ತೀರೋ ಅವರಿಗೆ ನಾನೇ ಹೊರಗೆ ತಳ್ತೀನಿ. ಸರ್ ಬೇಕಾಗಿಲ್ಲ ನನಗೆ, 10 ಜನ ಇದ್ರೆ ಸಾಕು.
ಇವತ್ತೆ ನಮ್ಮ ಮಗ್ಗಿ ಹೇಳ್ಬೇಕಾಯ್ತು ನೋಡಿ, ಹೋಯ್ತು ಟೈಮ್ ಆಗಲಿ. ನಿಮಗೆಲ್ಲ ಇಲ್ಲ ಬೊಯ್ಯೋದಕ್ಕೆ ನಿಮ್ಗೆ ಬರೀ ಕತೆ ಹೇಳೋದಕ್ಕೆ ನಾನು ಟೈಮ್ ವೇಸ್ಟ್ ಮಾಡ್ತೇನೆ. ನಾಲ್ಕರಲ್ಲಿ ಏನು ವ್ಯತ್ಯಾಸ ಇದೆ ಅಂತ ಕಷ್ಟ ಕಂಡುಹಿಡಿಯೋಷ್ಟು ಮ್ಯಾನೇಜ್ ಇಲ್ಲ ನೀವು. ಇಷ್ಟಿಷ್ಟು 8 ವರ್ಷದಿಂದ ಓದ್ತಾ ಇದ್ದಾರೆ. ಕರೆಕ್ಟ್ ಆಯ್ತಾ? MNOP ಕರೆಕ್ಟಾ? ಬಿ ಆದ್ಮೇಲೆ ಸಿ ಉಲ್ಟಾ, A B I J K correct ಇದೆ ತಾನೆ? ಅಂದ್ರೆ ಎಲ್ಲ ಎರಡನ್ನೆಲ್ಲ ಎರಡು ಸಂಖ್ಯೆನ ಹಿಂಗೆ ತಗೊಂಡಿದ್ದಾನೆ. ಅಂದ್ರೆ 4 ಸಿಮಿಲರ್ ಆಗಿದೆ. ಈಗ ನಾವು ಇದರಲ್ಲಿ ಹುಡುಕ್ಬೇಕು, ಈ ಮೂರರಲ್ಲಿ ಅವು ನಮಗೆ ಸುಲಭ ಆಗುತ್ತೆ. ಹೆಂಗ್ ಹಿಡಿದ್ರೆ I G H I correct ಆಯ್ತಾ? Z Y X X Y Z ಹಿಂಗಿದೆ ಇದು, ಕರೆಕ್ಟ್ ತಾನೆ?
X Y.
ಇದು Y Z A, Y Z ಆದ್ಮೇಲೆ ಎ ಮತ್ತೆ ಫಸ್ಟ್ ಇಂದ ಬರ್ತದೆ, ಕರೆಕ್ಟ್ ತಾನೆ? Y Z X Y Z, Z ಆದ್ಮೇಲೆ ಎ ಇದೆ. ನಾವು ಮತ್ತೆ ವಾಪಸ್ ಹೋಗ್ತಾ ಇದೀವಿ. LMN 1 2 3 ಹುಡುಗರು, ಇದು ಹುಡುಗಿ. 2 ಅಕ್ಷರ ಈ ಕಡೆ ಹೋಗ್ತಾ ಇತ್ತು, 3 ಅಕ್ಷರ ಈ ಕಡೆ ಬರ್ತಾ ಇತ್ತು. IAS IPS ಕೆಲಸ ಹಂಗೆ ಕೊಟ್ಬಿಡಲ್ಲ, 1-1.5 ಲಕ್ಷ 2 ಲಕ್ಷ ಸಂಬಳ. ಇಂಥ ಸೆನ್ಸ್ ಇರಬೇಕು ಅಂತವ್ರಿಗೆ ಕೊಡೋದು. ಅದಕ್ಕೆ ಹೇಳ್ತಾರೆ, ನಾನು ಬಂದಾಗಿಂದ ಹೇಳ್ತಾ ಇದ್ದೀನಿ, ಇದು ಸಾಮಾನ್ಯ ಬುಕ್ಸ್ ಅಲ್ಲ, ನೆಗ್ಲೆಕ್ಟ್ ಮಾಡೋಷ್ಟಲ್ಲ ಇದು. ಇಷ್ಟು ಲಾಜಿಕ್ ಇರುತ್ತೆ. ಈ ಲಾಜಿಕ್ ಬಿಡಿಸ್ಬೇಕಾದ್ರೆ ನೀವು ಫಸ್ಟ್ ಅದನ್ನ ತಲೆ ಕೆಡಿಸ್ಕೋಬೇಕು. ನಾನೇ ಒಂದು ನಿಮಿಷ ಟೈಮ್ ತಗೊಂಡಿಲ್ವಾ, ನನಗೆ ಗೊತ್ತಾಗಿಲ್ಲ ಇದೆಲ್ಲ ಸಿಮಿಲರ್ ಕಾಣಿಸ್ತಾ ಇದೆ, ಇದ್ರಲ್ಲಿ ಹೆಂಗೆ ಚೇಂಜ್ ಮಾಡೋದು ಅಂತ. ಆಮೇಲೆ ನಾನು ನೋಡಿದಾಗ ಎರಡೆರಡೆ ಈ ತರ ಬರ್ತಾ ಇದೆ. ಪಿ ಓ ಇದೆ, ಇಲ್ಲಿ ಬಿ ಆದ್ಮೇಲೆ ಸಿ ಬರ್ತಾ ಇದೆ, ಎ ಆದ್ಮೇಲೆ ಬಿ ಬರ್ತಾ ಇದೆ, ಇಲ್ಲ ಜೆ ಆದ್ಮೇಲೆ ಕೆ ಬರ್ತಾ ಇದೆ. ಅಂದ್ರೆ ಇದು ಉಲ್ಟಾ ಇದೆ. ಮೂರನೇ ಅಕ್ಷರ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಇದನ್ನ ನಾನು ಸಪರೇಟ್ ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಯಾವ್ದು ಉಲ್ಟಾ ಬರ್ತಾ ಇದೆ, ಯಾವ್ದು ಸರಿ ಇದೆ ಅಂತ. ಇಂಥ ಪ್ರಶ್ನೆಗಳು ಎಷ್ಟಿದಾವ ಹೇಳ? 15 ಪ್ರಶ್ನೆ ಇದೆ. ಇದರಲ್ಲಿ ಯಾವ್ದಾದ್ರು ಒಂದು ಕೊಡ್ಬೋದು, ಒಂದಂತೂ ಕೊಡ್ತಾರೆ, ಒಂದು ಮಾರ್ಕ್ಸ್ ಇರುತ್ತೆ. ಒಂದು ಮಾರ್ಕ್ಸಿಗೆ ಇಷ್ಟು ತಲೆ ಕೆಡಿಸ್ಕೊಂಡು ನೀವು ಕಲಿಬೇಕಾಗ್ತದೆ. ಇದಕ್ಕೆ 2 ನಿಮಿಷ ಟೈಮ್ ಇರಲ್ಲ, 25 ಸೆಕೆಂಡ್ ಇರುತ್ತೆ. ಬಂದಾಗಿಂದ ಅದನ್ನ ಹೇಳ್ತಾ ಇದ್ದೀನಿ, ಒಂದೊಂದು ಸೆಕೆಂಡಿಗೂ ಬೆಲೆ ಇದೆ ಅಂತ. ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಮಾಡ್ತಾರೆ. ಎಲ್ಲ ಬರ್ತಾ ಇಲ್ಲ, ಎಕ್ಸ್ ಇದೆ ಅಂತಾರೆ, ಇಲ್ಲಿ ಎ ಇದೆ ಅಂತಾನೆ, ಇಲ್ಲೇನಂತಾರೆ. ಮನ್ಸಿಗೆ ಬಂದಂಗೆ ಹೇಳೋದಂಗಿದ್ರೆ ಅದನ್ನು ಮ್ಯಾಥ್ಸ್ ಅನ್ನಲ್ಲ, ಲಾಜಿಕ್ ಇರಬೇಕು, ಪ್ರೂವ್ ಮಾಡಬೇಕು. 2 + 2 4 ಅಂತ ಹೆಂಗೆ ಪ್ರೂವ್ ಮಾಡ್ತೀರಾ, ಹಿಂಗೆ ಪ್ರೂವ್ ಮಾಡ್ಬೇಕು ಇದನ್ನ. ಈಗ ನಾವು ಪ್ರೂವ್ ಮಾಡಿದಲ್ಲ ಹಂಗೆ 2 2 2 2 ಒಂದೇ ತರ ಇದೆ, ಈ ಮೂರರಲ್ಲಿ ಈ ತರ ಇದೆ ಅಂತ ಗೊತ್ತಾಯ್ತಾನೆ? ಬರ್ಕೊಳ್ಳಿ. ಆಯ್ತು ಮೇಡಮ್, ಆಯ್ತು ಆಯ್ತು ಬರ್ಕೊಳ್ಳಿ.
ಬರ್ಕೊಳ್ರಿ ಈ ತರ. ಇನ್ನ ನೆಕ್ಸ್ಟ್ ಇದೆ, ನಾನು ಹೇಳ್ತೀನಿ, ಮುಂದಿನ ಮಾಡೋಣ.